SUNADHA FAMILY ಚಾನಲ್ಗೆ ಸ್ವಾಗತ. ನಾನು ಡಯಾನಾ. ಈ ವಿಡಿಯೋದಲ್ಲಿ varamahalakshmi ಹಬ್ಬಕ್ಕೆ ಲಕ್ಷ್ಮೀ ದೇವಿಗೆ ಹೇಗೆ ಸೀರೆ ಉಡ್ಸೋದು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನೀವು ಕೇಳಿದ್ರಿ ಲಕ್ಷ್ಮೀ ದೇವಿಗೆ ಸೀರೆ ಉಡ್ಸೋದನ್ನು ತೋರಿಸ್ಕೊಡಿ ಅಂತ. ಈ ವಿಡಿಯೋದಲ್ಲಿ ನಾನು ಸರಳವಾಗಿ ಸುಲಭವಾಗಿ ಹೇಗೆ ಲಕ್ಷ್ಮೀ ದೇವಿಗೆ ಸೀರೆ ಉಡ್ಸೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ಸನ್ನು ಹಾಕಿ. ಇದರಿಂದಾಗಿ ನನ್ನ ಮುಂದಿನ ವೀಡಿಯೋಗಳಲ್ಲಿ ಹೆಚ್ಚು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಲಕ್ಷ್ಮೀ ದೇವಿಗೆ ಸೀರೆ ಉಡ್ಸೋದಕ್ಕಿಂತ ಮುಂಚೆ ನಾನು ಯಾವಾಗಲೂ ಕೂಡ ದೇವ್ರ ಮುಂದೆ ಸೀರೆ ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡೇ ಉಡಿಸ್ತೀನಿ. ಈ ಸೀರೆನಲ್ಲಿ ವಿತ್ ಬ್ಲೌಸ್ ಬಂದಿದ್ದಿದ್ದು ನಾನೇನು ಮಾಡಿದ್ದೀನಿ, ಈಗ ಬ್ಲೌಸ್ನ ಸೀರೆಯಿಂದ ಸೆಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಬ್ಲೌಸ್ನಲ್ಲಿ ಸೀರೆ ವಿತ್ ಏನು ಬ್ಲೌಸ್ ಬಂದಿರುತ್ತಲ್ಲ ಅದು ಕಟ್ ಮಾಡಲ್ಲ ಅವರು, ಹಾಗೇ ಉಡ್ಸಿರ್ತಾರೆ ಮತ್ತು ಸೆಪ್ರೇಟ್ ಬ್ಲೌಸ್ನ ಹಾಕ್ತಾರೆ. ಹಾಗೂ ಕೂಡ ಮಾಡ್ಬೋದು. ನಾನಿಲ್ಲಿ ಸ್ಯಾರಿ ವಿತ್ ಬಂದಿದ್ದಲ್ಲ ಬ್ಲೌಸು, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಯಾರಿ ಉಡ್ಸೋದಕ್ಕಿಂತ ಮುಂಚೆ ನಾನು ಸ್ವಲ್ಪ ಸೇಫ್ಟಿ ಪಿನ್ಗಳನ್ನು ಮತ್ತು ಬಟ್ಟೆ ಒಣಸೋದಕ್ಕೆ ಯೂಸ್ ಮಾಡ್ತಾರಲ್ಲ ಆ ಕ್ಲಿಪ್ಗಳನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಕೂಡ ರೆಡಿ ಮಾಡಿ ಇಟ್ಕೊಂಬಿಡಿ. ಈಗ ಸ್ಯಾರಿನ ರೆಡಿ ಮಾಡ್ಕೊಳ್ಳೋಣ. ಈಗ ಸ್ಯಾರಿಯ ಮೇಲ್ಭಾಗ ಅಂದರೆ ಉಲ್ಟಾ ಅಲ್ಲ, ಸ್ಯಾರಿಯ ಜರಿ ನೀಟಾಗಿ ಕಾಣಿಸ್ತಾ ಇರಬೇಕು. ಆ ಥರ ನೀವು ನೆರಿಗೆಗಳನ್ನು ಮಾಡ್ಕೋತಾ ಹೋಗಬೇಕು. ಉಲ್ಟಾ ಸೀರೆ ಮಾಡಬೇಡಿ. ಸ್ಯಾರಿಯ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಯಾರಿ ಬಾರ್ಡ್ರ್ ನೀಟಾಗಿ ಕಾಣಿಸ್ಬೇಕು. ಇದು ಉಲ್ಟಾ ಇದೆ ಆ್ಯಕ್ಚುಲಿ. ಈಗ ನಾನು ಇಟ್ಕೊಂಡಿದ್ದೀನಿ ಇದು ನೇರ ಸೀದಾ ಸ್ಯಾರಿ. ಈ ರೀತಿ ಅದನ್ನು ನೀವು ನೀಟಾಗಿ ನೆರಿಗೆಗಳನ್ನು ಹಾಕೋತಾ ಹೋಗಬೇಕು. ತೀರಾ ಚಿಕ್ಕ ನೆರಿಗೆಗಳು ಬೇಡ, ತೀರಾ ದೊಡ್ಡ ದೊಡ್ಡ ನೆರಿಗೆಗಳು ಬೇಡ, ಮೀಡಿಯಮ್ ಸೈಜ್ ನೆರಿಗೆಗಳನ್ನು ಹಾಕೋತಾ ಹೋಗಿ. ಹೀಗೆ ಮುಕ್ಕಾಲು ಭಾಗ ಸೀರೆನ, ಹೆಚ್ಚು ಕಡಿಮೆ ಮುಕ್ಕಾಲು ಭಾಗ ಸೀರೆಯನ್ನು ಈ ಥರ ನೆರಿಗೆ ಹಾಕೊಂಬಿಡಿ. ಹಾಕ್ಕೊಂಡ ನಂತರ ಸೀರೆಯ ತುದಿ ನೆರಿಗೆಯನ್ನು ಹೀಗೆ ನೀಟಾಗಿ ಹಿಡಿದು ಎರಡು ಕಡೆನೂ ಈ ಬಟ್ಟೆ ಒಣಸೋ ಕ್ಲಿಪ್ ಇರುತ್ತಲ್ಲ ಅದನ್ನು ಹಾಕಿಟ್ಬಿಡಿ. ಆವಾಗ ಸ್ಯಾರಿ ನೆರಿಗೆ ಅಲ್ಲಾಡಲ್ಲ. ಇಲ್ಲ ಅಂತಂದರೆ ನೀವು ದೊಡ್ಡ ದೊಡ್ಡ ಸೇಫ್ಟಿ ಪಿನ್ ಇದ್ದರೆ ಆ ಕಡೆ ಈ ಕಡೆ ಎರಡು ಕಡೆನೂ ಕೂಡ ಸೇಫ್ಟಿ ಪಿನ್ನನ್ನು ಹಾಕಿ ಇಟ್ಬಿಡ್ಬೋದು. ನಾನಿಲ್ಲಿ ಬಟ್ಟೆ ಒಣಸೋ ಕ್ಲಿಪ್ ಇರುತ್ತಲ್ಲ ಅದನ್ನು ಹಾಕಿ ಇಟ್ಟಿದ್ದೀನಿ. ಈಗ ನೆರಿಗೆ ಸೆಕ್ಷನ್ ಸಂಪೂರ್ಣ ಕಂಪ್ಲೀಟ್ ಆಗಿದೆ ನೋಡಿ. ಹೀಗೆ ಎರಡು ಕಡೆ ಕ್ಲಿಪ್ ಹಾಕಿ ನಾನೀಗ ಇಟ್ಕೋತಾ ಇದ್ದೀನಿ. ಆ ನೆರಿಗೆಗೆ ಕ್ಲಿಪ್ ಹಾಕಿ ಆಮೇಲೆ ಈ ಥರ ಫೋಲ್ಡ್ ಮಾಡಿ ಸೈಡಿಗೆ ಇಟ್ಕೊತಾ ಇದ್ದೀನಿ. ಜೊತೆಗೆ ಈಗ ಉಳಿದಿರುತ್ತಲ್ವ ಈ ಕಡೆ ಸೆರಗಿನ ಭಾಗ, ಈಗ ಅದನ್ನು ನಾವು ನೆರಿಗೆ ಹಾಕಬೇಕು. ಆ ಸೆರಗಿಗೆ ಸಣ್ಣದಾದ ಪ್ಲೇಟ್ಸ್ ಅಂದರೆ ನಾನಿಲ್ಲಿ ಎಷ್ಟು ಬಾರ್ಡ್ರ್ ಅಗಲ ಇದೆಯೋ ಅಷ್ಟು ಅಗಲದ ನೆರಿಗೆಗಳನ್ನು ನಾನು ಹಾಕೋತಾ ಬರ್ತಾ ಇದ್ದೀನಿ.
ನೋಡಿ, ಈ ಥರ ಕಾಣಿಸ್ತಾ ಇದೆ ಸೆರಗು. ಈಗ ನೀವೇನು ಮಾಡಬೇಕು, ಸೆರಗಿನ ತುದಿನ ಒಂಚೂರು ಹೀಗೆ ಫೋಲ್ಡ್ ಮಾಡಿ ನೀವು ಬಟ್ಟೆ ಒಣಸೋ ಕ್ಲಿಪ್ ಇರುತ್ತಲ್ವ, ಅದನ್ನು ಈ ಥರ ಹಾಕಿಟ್ಬಿಡಿ. ಇಲ್ಲ ಅಂತಂದರೆ ದೊಡ್ಡ ಸೇಫ್ಟಿ ಪಿನ್ನನ್ನು ಕೂಡ ನೀವು ಸೈಡ್ ಹಾಕಿಟ್ಬಿಡ್ಬೋದು. ಇಲ್ಲ ಅಂತಂದರೆ ಆ ನೆರಿಗೆ ಬಿಚ್ಕೊಂಡ್ಬಿಡುತ್ತೆ. ನಾನೀಗ ಕ್ಲಿಪ್ ಹಾಕಿಟ್ಟಿದ್ದೀನಿ ನೋಡಿ. ಈ ರೀತಿ ಕಂಪ್ಲೀಟಾಗಿ ನೆರಿಗೆಗಳನ್ನು ಮಾಡಿಕೊಂಡು ಉದ್ದಕ್ಕೂ ನೀವು ಸೇಫ್ಟಿ ಪಿನ್ನನ್ನು ಹಾಕಿಟ್ಕೊಬಿಡಿ. ಅವಾಗ ಅದು ಪ್ಲೀಟ್ಸ್ ಎಲ್ಲ ಬಿಚ್ಕೊಳ್ಳಲ್ಲ. ನೆರಿಗೆಗಳು ನಾವು ಹೇಗೆ ಹಾಕಿರ್ತೀವೋ ಹಾಗೇನೆ ಅದರಲ್ಲಿ ಇರುತ್ತೆ. ಈಗ ನೋಡಿ, ನಾನು ಸೀರೆ ನೆರಿಗೆನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಸೆರಗು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲದಕ್ಕೂ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಸೇಫ್ಟಿ ಪಿನ್ ಕೂಡ ಹಾಕಿದ್ದೀನಿ. ಜೊತೆಗೆ ಬಟ್ಟೆ ಒಣಸೋಕ್ಕೆ ಇರುತ್ತಲ್ವ ಕ್ಲಿಪ್ಪು, ಅದನ್ನು ಕೂಡ ನಾನು ಹಾಕಿಟ್ಕೊಂಡಿದ್ದೀನಿ. ಎಲ್ಲೂ ಕೂಡ ನೆರಿಗೆಗಳು ಬಿಚ್ಚೋಗಬಾರ್ದು ಅಂತ ಈ ರೀತಿ ನಾನು ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಈಗ ಬ್ಲೌಸ್ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಬ್ಲೌಸ್ ಪೀಸ್ ನಾನು ಕಟ್ ಮಾಡ್ಕೊಂಡಿದ್ನಲ್ವ, ಅದನ್ನು ನಾನು ಉಲ್ಟಾ ಹಾಕಿ ಇಟ್ಕೊಂಡಿದ್ದೀನಿ. ಹೀಗೆ ಮಡಚಿದಾಗ ಆ ಥರ ಜರಿ ಮೇಲ್ಭಾಗಕ್ಕೆ ಬರಬೇಕು. ತೋರಿಸ್ತಾ ಇದ್ದೀನಲ್ಲ ಹಾಗೆ. ಇದನ್ನು ನಾವು 4 ಫೋಲ್ಡಿಂಗ್ ಬರೋ ಹಾಗೆ ಮಡಚಬೇಕು. ನೋಡಿ, ಈ ರೀತಿ 4 ಫೋಲ್ಡ್ಸ್ ಆಗಬೇಕು. ನೋಡಿ, 4 ಪದರಗಳು ನಿಮಗೀಗ ಕಾಣಿಸ್ತಾ ಇದೆ. ಈ ರೀತಿ 4 ಪದರಗಳು ಅದರಲ್ಲಿ ಬರಬೇಕು. ಈ ರೀತಿ ಮಾಡಿಕೊಂಡು ಇದಕ್ಕೆ ನಾವು ಕೈಗಳನ್ನು ಈಗ ಫಿಕ್ಸ್ ಮಾಡಬೇಕು. ಇದನ್ನು ಫಿಕ್ಸ್ ಮಾಡೋ ಸಂದರ್ಭ ನೀವು ಒಂದಿಷ್ಟು ಸೇಫ್ಟಿ ಪಿನ್ಗಳನ್ನು ಮತ್ತು ಗುಂಡು ಪಿನ್ಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ಥರದ ಕೈಗಳು ಮತ್ತು ಇದ್ರ ಜೊತೆಗೆ ಕಾಲ್ಗಳು ಕೂಡ ಶಾಪ್ನಲ್ಲಿ ಅವೈಲೇಬಲ್ ಇರುತ್ತೆ. ಈ ಥರದನ್ನು ತಂದ್ಕೊಳ್ಳಿ. ಈಗ ಬ್ಲೌಸಿನ ಬಾರ್ಡರ್ ಭಾಗಕ್ಕೆ ಕೈನ ತೋಳಲ್ಲಿ ಇಟ್ಬಿಟ್ಟು ಆ ಬಾರ್ಡನ್ನು ಸುತ್ತಬೇಕು ನಾವು. ಈಗ ನಾನು ತೋರಿಸ್ಕೊಡ್ತೀನಿ ನೋಡಿ. ಸೇಫ್ಟಿ ಪಿನ್ಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಭಾಳ ಮುಖ್ಯ, because ಅದರಲ್ಲೇ ನಾವೀಗ ಸೆಕ್ಯೂರ್ ಮಾಡಬೇಕು ಹ್ಯಾಂಡನ್ನ. ಹಾಗಾಗಿ ನೋಡಿ, ಈ ಕೈಯ ತೋಳಿನ ಭಾಗವನ್ನು ಈ ರೀತಿ ಬ್ಲೌಸ್ನ ಬಾರ್ಡ್ರಲ್ಲಿ ಹಾಕಿ ನೀಟಾಗಿ ಹೀಗೆ ಸುತ್ತಾ ಇದ್ದೀನಿ. ನೀಟಾಗಿ ಸುತ್ತಬೇಕು, ಯಾಕಂತಂದರೆ ಇದನ್ನು ಮತ್ತೆ ನಾವು ಬ್ಲೌಸಾಗಿ ಹಾಕ್ತೀವಿ ಮುಂದೆ, ಅದನ್ನು ತೋರಿಸ್ತೀನಿ ನಾನು. ಹೀಗೆ ನೀಟಾಗಿ ಹಾಕ್ಬಿಟ್ಟು ಅದಕ್ಕೊಂದು ಸೇಫ್ಟಿ ಪಿನ್ನನ್ನು ನೀವು ಹಾಕ್ಬಿಡಿ. ನಾನೀಗ ಒಂದು ಸೇಫ್ಟಿ ಪಿನ್ನ ಹಾಕ್ತಾ ಇದ್ದೀನಿ. ಸೇಫ್ಟಿ ಪಿನ್ ಆದರೂ ಹಾಕಿ, ಇಲ್ಲ ಗುಂಡು ಪಿನ್ ಆದರೂ ನೀವು ಹಾಕೋಬೋದು. ಅದೇ ರೀತಿ ನೀವು ಇನ್ನೊಂದು ಕೈಗೂ ಕೂಡ ನೀಟಾಗಿ ಈ ಥರ ಸುತ್ತಬಿಟ್ಟು ಒಂದು ಸೇಫ್ಟಿ ಪಿನ್ನನ್ನು ಹಾಕಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬಾರ್ಡರು. ಈ ರೀತಿ ಬರಬೇಕು ನೀಟಾಗಿ. ಎರಡು ಕೈ ಹಾಕಿದ್ಮೇಲೂ ಕೂಡ ಈ ರೀತಿ ನೀಟಾಗಿ ಬಂದಿರಬೇಕು. ಲಕ್ಷ್ಮಿ ಕೂರ್ಸೋದಕ್ಕೆ ನಾನು ಟಿಪಾಯ್ ಮೇಲೆ ಒಂದು ವೈಟ್ ಪಂಚೆನ ಹಾಕಿದ್ದೀನಿ. ಜೊತೆಗೆ ಬ್ಯಾಕ್ ಡ್ರಾಪ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಬ್ಲೂ ಸ್ಯಾರಿ ಆಗಿರೋದ್ರಿಂದ ರೆಡ್ ಕಲರ್ ಬ್ಯಾಕ್ ಡ್ರಾಪ್ ಜೊತೆಗೆ ಬಾಗಿಲು ತೋರಣನ ಹಿಂದೆ ಡೆಕೋರೇಷನ್ಗೆ ಯೂಸ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಫಸ್ಟು ಮಣೆ ಇಡಬೇಕು. ಮಣೆ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿರಬೇಕು. ಮಣೆಗೆ ಅರ್ಶಿನ ಚೆನ್ನಾಗಿ ಹಚ್ಚಿರಬೇಕು. ಮತ್ತು ಹೀಗೆ ಒಂದು ಕಂಚಿನ ತಟ್ಟೆಗೆ ಅಕ್ಕಿಯನ್ನು ಹಾಕಿಟ್ಟು ಅದಕ್ಕೆ ಅರ್ಶಿನ ಕುಂಕುಮನ ಹಾಕಿ ಎಲೆಯನ್ನು ಇಟ್ಬಿಟ್ಟು ಅದ್ರ ಮೇಲೆ ಒಂದು ಬಿಂದಿಗೆನ ಇಡಬೇಕು ಈ ಥರ. ಅದ್ರ ತುಂಬ ಅಕ್ಕಿನ ಹಾಕಿದ್ದೆ ನಾನು, ನೋಡಿದ್ರಿ ಅನ್ಸುತ್ತೆ. ನೋಡಿ, ಅದ್ರ ಮೇಲೆ ಹೀಗೆ ಬೆಳ್ಳಿಯ ಚೊಂಬನ್ನು ಇಟ್ಟಿದ್ದೀನಿ. ಅದನ್ನು ಈ ಥರ ಟ್ರಾನ್ಸ್ಪರೆಂಟ್ ಗಮ್ ಟೇಪಲ್ಲಿ ಹಾಕಿ ಸುತ್ತಿ ಕಟ್ಟಿದ್ದೀನಿ. ಜೊತೆಗೆ ಅದಕ್ಕೆ ಒಂದು ಕೋಲ್ ಕೂಡ ಕಟ್ಟಿಟ್ಟಿದ್ದೀನಿ. ಬನ್ನಿ ಈಗ ಸೀರೆ ಉಡ್ಸೋದು ತೋರಿಸ್ತೀನಿ. ನೋಡಿ, ಸೀರೆನ ಈ ರೀತಿಯಾಗಿ ಅದು ಟ್ರಾನ್ಸ್ಪರೆಂಟ್ ಗಮ್ ಹಾಕಿದ್ವಲ್ಲ ಅದ್ರ ಮೇಲೆ ಹಾಕಿ ಸುತ್ತಿ ಒಂದು ಬುಡ ಮೇಲೆ ಇರಬೇಕು, ಇನ್ನೊಂದು ಕೆಳಗಡೆ ಇರಬೇಕು, ನಾನು ತೋರಿಸ್ತಾ ಇರೋ ಹಾಗೆ. ಮತ್ತು ಆ ಮೇಲ್ಭಾಗದಲ್ಲಿ ಎರಡು ಸೇಫ್ಟಿ ಪಿನ್ಗಳನ್ನು ನಾನು ಹಾಕ್ತಾ ಇದ್ದೀನಿ. ಮತ್ತು ಸ್ಯಾರಿ ಸ್ವಲ್ಪ ವೆಯ್ಟ್ ಇದ್ದಿದ್ದರಿಂದ, ಜೊತೆಗೆ ಸ್ವಲ್ಪ ಜಾರ್ತಾ ಇದ್ದಿದ್ದರಿಂದ ನಾನು ಒಂದು ಆ ಪಿನ್ ಹಾಕಿದ್ವಲ್ಲ ಅದೇ ಜಾಗದಲ್ಲಿ ದಾರ ಕೂಡ ಹಾಕಿ ಕಟ್ಟಿದ್ದೀನಿ. ನೀವು ಅದನ್ನು ನೋಡ್ಬೋದು. ನೋಡಿ, ಒಂದು ಬಾರ್ಡರ್ ಮೇಲ್ಗಡೆ ಇದೆ, ಇನ್ನೊಂದು ನೆರಿಗೆ ಹಾಕಿರ್ತಕ್ಕಂಥದ್ದು ಕೆಳಗಡೆ ಭಾಗದಲ್ಲಿದೆ. ಈಗ ಫಸ್ಟ್ ನಾವು ಕೆಳಗಡೆ ನೆರಿಗೆ ಹಾಕಿ ಕೆಳಗಡೆ ಬಿಟ್ಕೊಂಡಿದ್ವಲ್ಲ ಉದ್ದಕ್ಕೆ, ಅದನ್ನು ನಾವು ನೆರಿಗೆನ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಹೀಗೆ ಮೇಲ್ಗಡೆದು ಹಾಗೆ ಇಟ್ಕೊಂಡಿರಿ. ನೋಡಿ, ಅಲ್ಲಿ ಬಟ್ಟೆ ಕ್ಲಿಪ್, ಒಣಸೋ ಕ್ಲಿಪ್ ಇರುತ್ತಲ್ಲ, ಅದು ಹಾಕಿದ ಹಾಗೆ ಇದೆ. ಕೆಳಗಡೆದು ಮಾತ್ರ ನಾವು ನೀಟಾಗಿ ಸ್ಪ್ರೆಡ್ ಮಾಡಿದ್ದೀವಿ. ಈಗ ಮೇಲ್ಗಡೆ ಸೆಕ್ಷನನ್ನು ನೆರಿಗೆಗಳನ್ನು ಸ್ಪ್ರೆಡ್ ಮಾಡೋಣ. ಈಗ ಆ ಕ್ಲಿಪ್ನ ತೆಗೆದಿದ್ದೀನಿ. ಜೊತೆಗೆ ನೀಟಾಗಿ ಏನಿತ್ತು ಪ್ಲೀಟ್ಸ್ಗಳನ್ನು ಹೀಗೆ ಕೂರಿಸ್ತಾ ಇದ್ದೀನಿ. ನೀಟಾಗಿ ನಾವು ಅದನ್ನು ಸೇರಿಸ್ಬೇಕು. ನೋಡಿ, ಹೀಗೆ ಕೆಳಗಡೆನೂ ಒಂದು ಕೆಳಗಡೆ ಒಂದು ಸೆಕ್ಷನ್ ಬರುತ್ತೆ, ಮೇಲ್ಗಡೆ ಒಂದು ಸೆಕ್ಷನ್ ಬರುತ್ತೆ. ಹೀಗೆ ಎರಡು ಭಾಗಗಳಾಗಿ ಡಿವೈಡ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಫಸ್ಟಿಗೆ ನಾವು ಹಾಕೋಬೇಕಾದ್ರೆ ಮೇಲ್ಗಡೆದು ಗಿಡ್ಡ ಇರಬೇಕು, ಕೆಳಗಡೆದು ಉದ್ದ ಮಾಡಿ ಹಾಕ್ಕೋಬೇಕಾಗತ್ತೆ. ನೆಕ್ಸ್ಟು ಈಗ ಬ್ಲೌಸ್ ಮಾಡ್ಕೊಳ್ಳೋಣ. ಈ ರೀತಿ ಕೈಗಳು ಈ ಕೈನ ಭುಜದ ಹತ್ತಿರ, ಕೈನ ಭುಜ ಈ ಥರ ದಾರ ಕೊಟ್ಟಿರ್ತಾರೆ. ಆ ದಾರನ ನಾವು ಕೋಲ್ಗೆ ಕಟ್ಕೋಬೇಕು. ಕೋಲ್ಗೆ ನೀಟಾಗಿ ಕಟ್ಕೋಬೇಕು. ಈ ಕಡೆ ಕೈದು ಹಾಗೆಯೇ ಅದಕ್ಕೆ ಏನು ದಾರ ಕೊಟ್ಟಿರ್ತಾರಲ್ವ ಅದನ್ನು ಕೋಲ್ಗೆ ನೀಟಾಗಿ ಕಟ್ಕೋಬೇಕು. ಕೆಲವೊಮ್ಮೆ ಭುಜದ ಹತ್ರ ದಾರ ಕೊಟ್ಟಿರಲ್ಲ, ಆ ಕೈ ತುದಿಯಲ್ಲಿ ದಾರ ಕೊಟ್ಟಿರಲ್ಲ, ನೀವೇ ಆ ದಾರನ ಹೊಲ್ಕೊಂಡ್ರು ಕೂಡ ಈ ಥರ ನೀಟಾಗಿ ಫಿಕ್ಸ್ ಮಾಡ್ಕೋಬೋದು ನಾವು. ಆಮೇಲೆ ಉಳಿದ ಬ್ಲೌಸ್ ಪಾರ್ಟನ್ನು ಹಿಂದೆ ಬಿಟ್ಟಿದ್ವಲ್ಲ ಅದನ್ನು ನಾವು ನೀಟಾಗಿ ಈ ರೀತಿ ಮುಂದೆ ಹಾಕಿಟ್ಕೋಬೇಕು. ಮತ್ತು ನೋಡಿ, ನಾನು ಎಲ್ಲ ಕಡೆ ಸೇಫ್ಟಿ ಪಿನ್ ಹಾಕಿಟ್ಟಿದ್ದೆ, ಯಾಕಂತಂದರೆ ಆ ನೆರಿಗೆಗಳು ಮಿಸ್ ಆಗ್ಕೂಡ್ದು ಅಂತ. ಈಗ ನೋಡಿ, ನೀಟಾಗಿ ಬ್ಲೌಸ್ ಫ್ರಂಟ್ ಪಾರ್ಟಲ್ಲಿ ಕೂತ್ಕೋತಾ ಇದೆ. ಇಲ್ಲೂ ಕೂಡ ನಾವೊಂದು ನೀಟಾಗಿ ಸೇರಿಸಿ ಸೇಫ್ಟಿ ಪಿನ್ನನ್ನು ಹಾಕೋಬೇಕು. ಸೈಡಿಂದ ನೋಡ್ಬೋದು ಆ ತೋಳಿಗೆ ಎಷ್ಟು ಚೆನ್ನಾಗಿ ಆ ಸೀರೆಯ ಬಾರ್ಡ್ರು ಬ್ಲೌಸ್ ಥರನೇ ಕಾಣಿಸ್ತಾ ಇದೆ ಅಂತ. ಇಷ್ಟು ನೀಟಾಗಿ ಬರುತ್ತೆ, ಅಷ್ಟು ನೀಟಾಗಿ ಬರುತ್ತೆ. ನಾವು ಕ್ಲೀನಾಗಿ ಹಾಕ್ಕೋಬೇಕು ಅಷ್ಟೇ. ನೋಡಿ, ಎರಡೂ ಕೈಗಳ ಬ್ಲೌಸ್ಗೆ ಬಾರ್ಡರ್ ಅಷ್ಟು ನೀಟಾಗಿ ಫಿಕ್ಸ್ ಆಗಿದೆ, ಕೈಗಳು ಕೂಡ ಫಿಕ್ಸ್ ಆಗಿ ನಿಂತ್ಕೊಂಡಿದೆ. ಈಗ ನನಗೆ ಸ್ವಲ್ಪ ಲೆಫ್ಟ್ ಸೈಡ್ ಕೈ ಸ್ವಲ್ಪ ವಾಲಿದೆಯೇನೋ ಅಂತ ಅನ್ನಿಸ್ತು, ಹಾಗಾಗಿ ಟೂ ಸೈಡ್ ಗಮ್ನ ಹಾಕ್ಬಿಟ್ಟು ನಾನಲ್ಲಿ ಫಿಕ್ಸ್ ಮಾಡಿದೆ. ಈಗ ಅನಿಸಿದ್ದೀನಿ. ಈ ರೀತಿಯ ಸಣ್ಣ ಪುಟ್ಟ ಕರೆಕ್ಷನ್ಸ್ ನಾವು ಅಲ್ಲಲ್ಲಿಯೇ ಮಾಡ್ಕೊಂಬಿಡ್ಬೋದು. ನೋಡಿ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಈಗ ಕಾಲ್ಗಳನ್ನು ಹಾಕೋಣ ಬನ್ನಿ.
ನೋಡಿ, ನಾವು ಸೀರೆಯ ನೆರಿಗೆ ಹಾಕಿದಾಗ ಮತ್ತು ಹಿಂದ್ಗಡೆ ಸೆರಗು ಹಾಕಿದಾಗ ಹಿಂದ್ಗಡೆ ಒಂದು ಪದರ ಉಳ್ಕೊಳ್ಳುತ್ತೆ. ಆ ಪದರಕ್ಕೆ ಈ ಪಾದಗಳನ್ನು ನಾವು ಹಾಕಿ ಆ ಹೆಜ್ಜೆ ಇರುತ್ತಲ್ಲ ಅದಕ್ಕೆ ಕರೆಕ್ಟಾಗಿ ಬಾರ್ಡರ್ ಹೆಜ್ಜೆ ಮೇಲ್ಭಾಗಕ್ಕೆ ಕರೆಕ್ಟಾಗಿ ಬಾರ್ಡ್ರನ್ನ ನೀಟಾಗಿ ಸುತ್ತಿ ಒಂದು ಗುಂಡು ಪಿನ್ ಅಥವಾ ಒಂದು ಸೇಫ್ಟಿ ಪಿನ್ನನ್ನು ಹಾಕೊಂಬಿಡಿ, ನೀಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಿ ನಾನು ತಗೊಂಡಿರ್ತಕ್ಕಂತಹ ಪಾದಗಳು ಸ್ವಲ್ಪ ಅಂದರೆ ಮೊಣಕಾಲಿಂದ ಇದೆ, ಆದರೆ ಶಾಪ್ನಲ್ಲಿ ಸಂಪೂರ್ಣ ಕಾಲಿನ ಶೇಪಲ್ಲೇ ಸಿಗುತ್ತೆ, ಅದಾದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ರೈಟ್ ಸೈಡ್ ಆಗಿದೆ, ಲೆಫ್ಟ್ ಸೈಡ್ ಕೂಡ ಅಷ್ಟೇ. ನಾನು ಹೇಳ್ದ ಹಾಗೆ ಹಿಂದ್ಗಡೆ ನೆರಿಗೆ ಮತ್ತು ನೆರಿಗೆಯ ಹಿಂದೆ ಸೆರಗಿರುತ್ತಲ್ವ, ಆ ಎರಡರ ಮಧ್ಯೆ ಒಂದು ಪದರ ಇರುತ್ತೆ. ಅದಕ್ಕೆ ಅಲ್ಲಿ ನಾವು ಆ ಬಟ್ಟೆನ ಉಪಯೋಗಿಸ್ಕೊಂಡು ಕಾಲಿಗೆ ಹೀಗೆ ಅದನ್ನು ನೀಟಾಗಿ ಈ ಎಡಗಡೆ ಕಾಲಿಗೆ ನೀಟಾಗಿ ಎರಡು ಬಾರಿ ಸುತ್ತಿ ನಾನು ಮತ್ತು ಸೇಫ್ಟಿ ಪಿನ್ನನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಇದು ನಮಗೆ ಫ್ಲೆಕ್ಸಿಬಲ್ ಆಗಿರುತ್ತೆ, ಹೇಗೆ ಬೇಕೋ ಹಾಗೆ ನಾವು ಅದನ್ನು ಕೂರಿಸ್ಕೋಬೋದು. ನಾನು ಮೊದಲೇ ಹೇಳಿದಾಗೆ ಶಾಪ್ನಲ್ಲಿ ಸಂಪೂರ್ಣ ಪಾದಗಳೇ ಸಿಗ್ತವೆ, ಕಾಲುಗಳೇ ಸಿಗ್ತವೆ ನೀಟಾಗಿ. ನನಗಿಲ್ಲಿ ಮೊಣಕಾಲಿಂದ ಇದೆ, ಸಂಪೂರ್ಣ ಕಾಲುಗಳು ಸಿಗ್ತವೆ. ಅದಾದರೆ ಇನ್ನೂ ಶೇಪ್ ತುಂಬಾ ಇನ್ನೂ ಶೇಪ್ ನೀಟಾಗಿ ಬರುತ್ತೆ. ನನಗೆ ಸಿಕ್ಕಿರೋದು ಈ ಮೊಣಕಾಲಿಂದ ಮಾತ್ರ, ಹಾಗಾಗಿ ನಾನು ಅದನ್ನೇ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಉಳಿದಿರ್ತಕ್ಕಂಥ ಬಟ್ಟೆಗಳನ್ನೆಲ್ಲ ಮೇಲ್ಗಡೆ ಆ ಕಾಲ ಮೇಲೆ ಉಳಿದಿರ್ತಕ್ಕಂಥ ಬಟ್ಟೆನೆಲ್ಲ ನಾನೀಗ ಹಾಕಿ ಪಿನ್ ಹಾಕಿ ಅಲ್ಲಿ ಸೆಕ್ಯೂರ್ ಮಾಡಿ ಅದರ ಮೇಲೆ ಆ ಚಿಕ್ಕ ಚಿಕ್ಕ ನೆರಿಗೆಗಳಿದಾವಲ್ಲ ಅದನ್ನು ನಾನು ನೀಟಾಗಿ ಅದರ ಮೇಲೆ ಹರಡ್ತಾ ಇದ್ದೀನಿ. ಹಾಗಾಗಿ ಅಲ್ಲಿ ಪಿನ್ ಹಾಕಿದ್ದೆಲ್ಲ ಗೊತ್ತಾಗಲ್ಲ. ನೀವು ಹೇಗೆ ಬೇಕೋ ಹಾಗೆ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೋದು. ಕಾಲುಗಳು ಕೂಡ ಸ್ವಲ್ಪ ಲೂಸ್ ಲೂಸಾಗಿ ಕೂತ್ಕೊಂಡಿರೋದ್ರಿಂದ ನಾವು ಆ ಪಾದಗಳನ್ನ ಹೇಗೆ ಬೇಕೋ ಹಾಗೆ ನಾವು ನೀಟಾಗಿ ಅಡ್ಜಸ್ಟ್ ಕೂಡ ಮಾಡ್ಬೋದು. ಈಗ ಬ್ಲೌಸಿನ ಮೇಲೆ ಸೀರೆ ಸೆರಗನ್ನ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ ಹೇಗೆ ಫೋಲ್ಡ್ ಮಾಡಿ ಹಾಕ್ತಾಯಿದ್ದೀನಿ ಅಂತ. ಬ್ಲೌಸು ಸ್ವಲ್ಪ ಕಾಣಿಸ್ತಾ ಇರುತ್ತೆ, ಜೊತೆಗೆ ಸೆರಗು ಕೂಡ ನಾನು ಹಾಕಿರ್ತೀನಿ. ಈ ಫೋಲ್ಡ್ ಮಾಡಿರ್ತಕ್ಕಂಥ ಸೆರಗಿನ ಮೇಲೆ ಒಂದು ಸೊಂಟದ ಪಟ್ಟಿ ಕೂಡ ಬರುತ್ತೆ. ಎಲ್ಲ ಕಡೆ ಸೇಫ್ಟಿ ಪಿನ್ನಿಂದ ಸೆಕ್ಯೂರ್ ಮಾಡಿಬಿಟ್ರೆ ಅದು ಜಾರೋದಿಲ್ಲ. ಈ ಥರ ಕಾಣಿಸ್ತಾ ಇದೆ ನೋಡಿ. ಆಮೇಲೆ ಆ ಹಿಂದೆ ಉಳಿದಿರ್ತಕ್ಕಂಥ ಸೆರಗನ್ನು ನಾವು ಹಿಂದ್ಗಡೆ ಅಡ್ಜಸ್ಟ್ ಮಾಡಿಬಿಡ್ಬೇಕು. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ನಾನು ಎಲ್ಲ ಕಡೆ ಸೇಫ್ಟಿ ಪಿನ್ ಹಾಕಿ ನೀಟಾಗಿ ಕೂರಿಸ್ಕೊಂಡಿದ್ದೀನಿ. ಈಗ ನೋಡಿ, ತಾಯಿಗೆ ಸಂಪೂರ್ಣ ಅಲಂಕಾರ ಆಗಿದೆ. ಸೊಂಟದ ಪಟ್ಟಿ ಹಾಕಿದ್ದೀನಿ, ಮತ್ತು ಹಿಂದಿನ ಸೆರಗು ಭಾಗ ಉಳಿದಿತ್ತಲ್ವ ಅದನ್ನೆಲ್ಲ ಒಳಗಡೆ ಸೇರಿಸಿ ಪಿನ್ ಮಾಡಿದ್ದೀನಿ. ತಾಯಿಯ ಕಾಲಿಗೆ ಗೆಜ್ಜೆ ಹಾಕಿದ್ದೀನಿ ನೋಡಿ. ಈ ರೀತಿ ನನ್ನ ಪಾದಗಳನ್ನು ನಿಲ್ಲಿಸಿದ್ದೀನಿ. ಜೊತೆಗೆ ಗೆಜ್ಜೆ ವಸ್ತ್ರ, ಸರ, ಎಷ್ಟು ಅಲಂಕಾರ ಮಾಡಿದರೂ ಸಾಲದು. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಲಕ್ಷ್ಮಿ ಅಲಂಕಾರ ಪ್ರಿಯ ಅಂತ ಹೇಳ್ತಾರೆ. ನೋಡಿ ಭುಜಗಳನ್ನೆಲ್ಲ ಹಾಕಿದ್ದೀನಿ. ತುಂಬ ಅದ್ಭುತವಾಗಿ ಮೂಡ್ ಬಂದಿತ್ತು. ರಾತ್ರಿಯೇ ನಾನು ಎಲ್ಲ ತಟ್ಟೆಗಳನ್ನು ಜೋಡಿಸಿ ಇಟ್ಕೊಂಡಿದ್ದೆ. ಯಾಕಂತಂದರೆ ಬೆಳಗ್ಗೆ ಕಾರಣ ಬೆಳಗ್ಗೆನೇ ಪೂಜೆ ಮಾಡಬೇಕಾಗಿದ್ದರಿಂದ ರಾತ್ರಿಯೇ ಎಲ್ಲ ತಟ್ಟೆಗಳನ್ನು ನೀಟಾಗಿ ಜೋಡಿಸಿಟ್ಕೊಂಡಿದ್ದೆ.
ತಾಯಿ ಎಷ್ಟು ಸುಂದರವಾಗಿ ಕಾಣ್ತಾಯಿದ್ರು, ಆ ಪಾದಗಳು ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದ್ವು, ನೋಡೋದಕ್ಕೆ ಖುಷಿ ಆಗ್ತಾಯಿತ್ತು. ನಾನು ಅನ್ಕೊತೀನಿ ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ. ಈ ವಿಡಿಯೋ ನಿಮಗೇನಾದರೂ ಉಪಯೋಗ ಆಗಿದೆ ಅನಿಸಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಕಮೆಂಟ್ಸ್ಗಳನ್ನು ಬರೀರಿ. ಇದರಿಂದಾಗಿ ನನ್ನ ನೆಕ್ಸ್ಟ್ ವಿಡಿಯೋಗಳನ್ನು ನಾನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಇಷ್ಟೊತ್ತು ನನ್ನ ಈ ವಿಡಿಯೋ ನೋಡೋದಕ್ಕೆ ನಿಮ್ಮ ಅಮೂಲ್ಯವಾದ ಟೈಮನ್ನು ನೀಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.